ಎಲ್ಲರಿಗೂ ನಮಸ್ಕಾರಗಳು. ಭಾರತವನ್ನು ದೇವಾಲಯಗಳ ದೇಶ ಎಂದು ಕರೆದರೂ ಕೂಡ ತಪ್ಪಾಗಲಾರದು. ಇಲ್ಲಿ ಅನೇಕ ಪ್ರಸಿದ್ಧ ಮತ್ತು ಪವಾಡಗಳ ದೇವಾಲಯಗಳು ಇವೆ. ಈ ದೇವಾಲಯಗಳು ಅನೇಕ ರಹಸ್ಯಗಳನ್ನು, ನಿಗೂಢತೆಗಳನ್ನು ಅದು ತನ್ನೊಳಗೆ ತಾನು ಒದಗಿಸಿಕೊಂಡಿದೆ. ಅದು ಇಂದಿಗೂ ಕೂಡ ವಿಜ್ಞಾನಕ್ಕೆ ಸವಾಲಾಗಿ ಉಳಿದಿದೆ. ಈ ದೇವಾಲಯಗಳಿಗೆ ಭಕ್ತರ ದಂಡೇ ಹರಿದು ಬರುತ್ತೆ. ಇಂತಹ 5 ನಿಗೂಢ ಮತ್ತು ತುಂಬಾನೇ ಆಶ್ಚರ್ಯಚಕಿತವಾದ ದೇವಾಲಯಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೇದಾಗಿ ಶನಿದೇವನ ಅತ್ಯಂತ ಪ್ರಸಿದ್ಧ ದೇವಾಲಯ. ನಮ್ಮ ದೇಶದಲ್ಲಿ ಭಗವಾನ್ ಶನಿದೇವನ ಅನೇಕ ದೇವಾಲಯಗಳು ಇವೆ. ಇವೆಲ್ಲದರಲ್ಲೂ ಅತ್ಯಂತ ಪ್ರಸಿದ್ಧವಾದುದು ಶನಿ ಶಿಂಗನಪುರ ದೇವಾಲಯ. ಈ ದೇವಾಲಯದ ವಿಶೇಷವೆಂದರೆ ಇಲ್ಲಿ ಶನಿದೇವನ ಯಾವುದೇ ಮೂರ್ತಿ ಇಲ್ಲ. ಬದಲಿಗೆ 5 ಅಡಿ ಎತ್ತರ ಮತ್ತು ಸುಮಾರು 2 ಅಡಿ ಅಗಲವಿರುವ ಕಲ್ಲಿನ ಶಿಲೆ ಇದೆ. ಇದನ್ನೇ ಶನಿದೇವ ಎಂದು ಪೂಜಿಸಲಾಗುತ್ತೆ. ಇದರ ಮೇಲೆ ಯಾವುದೇ ಗೋಪುರ ಕೂಡ ಇಲ್ಲ. ಈ ದೇವಾಲಯಕ್ಕೆ ಸಂಬಂಧಿಸಿದ ಮತ್ತೊಂದು ವಿಶೇಷವೆಂದರೆ ಇಲ್ಲಿ ಶನಿದೇವನ ಪ್ರತಿಮೆಯ ಮೇಲೆ ಯಾವುದೇ ಚಾವಣಿ ಇಲ್ಲ. ಈ ಪ್ರತಿಮೆಯು ತೆರೆದ ಆಕಾಶದ ಕೆಳಗೆ ಒಂದು ವೇದಿಕೆಯ ಮೇಲೆ ಇದೆ. ಶನಿ ಪ್ರತಿಮೆಯ ಮೇಲೆ ಚಾವಣಿ ಹಾಕಲು ಪ್ರಯತ್ನಿಸಿದಾಗಲೆಲ್ಲ ಅದು ವಿಫಲವಾಗಿದೆ ಎಂದು ಹೇಳಲಾಗುತ್ತೆ. ಅಂದಿನಿಂದ ಭಕ್ತರು ಈ ರೂಪದಲ್ಲಿ ಶನಿದೇವನನ್ನ ಪೂಜಿಸುತ್ತಾರೆ. ಇನ್ನು ಈ ಗ್ರಾಮದಲ್ಲಿ ಯಾವ ಮನೆಗೂ ಬೀಗವಿಲ್ಲ. ಶನಿದೇವನ ಈ ದೇವಾಲಯವು ಮಹಾರಾಷ್ಟ್ರದ ಅಹಮದಾಬಾದ್ ನಗರದ ಶಿಂಗಾನಪುರ ಗ್ರಾಮದಲ್ಲಿದೆ. ಶನಿದೇವ ಸ್ವತಃ ಈ ಗ್ರಾಮವನ್ನ ಕಾಪಾಡುತ್ತಾನೆ ಎಂದು ಹೇಳಲಾಗುತ್ತೆ. ಈ ಗ್ರಾಮದ ಮನೆಗಳಲ್ಲಿ ಜನರು ಮನೆಗೆ ಬೀಗ ಹಾಕುವುದಿಲ್ಲ ಮತ್ತು ಹಣ ಮುಂತಾದ ಬೆಲೆಬಾಳುವ ವಸ್ತುಗಳನ್ನ ತಿಜೋರಿಯಲ್ಲಿ ಇಡುವುದಿಲ್ಲ. ಇಲ್ಲಿ ಯಾರು ಕಳ್ಳತನ ಮಾಡಿದರೂ ಶನಿದೇವ ಸ್ವತಃ ಶಿಕ್ಷೆ ನೀಡುತ್ತಾನೆ ಎನ್ನುವುದು ಇಲ್ಲಿನ ಜನರ ನಂಬಿಕೆ. ಎರಡನೆಯದಾಗಿ ನಿಗೂಢವಾಗಿದೆ ಅಸ್ಸಾಂನ ಈ ಕಾಮಾಖ್ಯ ದೇವಾಲಯ. ಅಸ್ಸಾಂನ ಗುವಾಹಟಿಯಲ್ಲಿರುವ ಕಾಮಾಖ್ಯ ದೇವಾಲಯ. ಈ ದೇವಾಲಯವು ದೇವಿಯ ಶಕ್ತಿಪೀಠಗಳಲ್ಲಿ ಒಂದಾಗಿದೆ. ದೇವಿ ಸತಿಯ ಯೋನಿ ಇಲ್ಲಿ ಬಿದ್ದಿತ್ತು ಎಂಬ ಪ್ರತೀತಿ ಕೂಡ ಇದೆ. ಈ ದೇವಾಲಯವು ತಾಂತ್ರಿಕ ಪ್ರಾಮುಖ್ಯತೆಯನ್ನು ಸಹ ಹೊಂದಿದೆ. ವಿಶೇಷ ಸಂದರ್ಭಗಳಲ್ಲಿ ಸಾವಿರಾರು ತಾಂತ್ರಿಕರು ಇಲ್ಲಿ ಸೇರುತ್ತಾರೆ. ಇದನ್ನ ಸಿದ್ಧಸ್ಥಳವಂತ ಕೂಡ ಪರಿಗಣಿಸಲಾಗುತ್ತೆ. ಪ್ರತಿದಿನ ಪ್ರಾಣಿ ಬಲಿ. ಕಾಮಾಖ್ಯ ದೇವಾಲಯದಲ್ಲಿ ಪ್ರತಿದಿನ ಸಾವಿರಾರು ಪ್ರಾಣಿ ಪಕ್ಷಿಗಳನ್ನ ಬಲಿ ನೀಡಲಾಗುತ್ತೆ. ಒಂದು ಕಾಲದಲ್ಲಿ ಇಲ್ಲಿ ನರಬಲಿ ಅಂದರೆ ಮನುಷ್ಯರನ್ನ ಬಲಿ ನೀಡಲಾಗುತ್ತಿತ್ತು ಎಂದು ಕೂಡ ಹೇಳಲಾಗುತ್ತೆ. ಇನ್ನು ಈ ಪದ್ಧತಿಯನ್ನ ನಂತರ ನಿಲ್ಲಿಸಲಾಯಿತು. ಪ್ರಸ್ತುತ ಇಲ್ಲಿ ಕುರಿ, ಮೇಕೆ, ಮೀನು, ಪಾರಿವಾಳಗಳನ್ನ ಬಲಿ ನೀಡುವ ಪದ್ಧತಿ ಇದೆ. ವರ್ಷದಲ್ಲಿ 3 ದಿನ ಈ ದೇವಾಲಯ ಮುಚ್ಚಿರುತ್ತೆ. ಕಾಮಾಖ್ಯ ದೇವಾಲಯವು ವರ್ಷಪೂರ್ತಿ ಭಕ್ತರಿಗೆ ತೆರೆದಿರುತ್ತೆ. ಆದರೆ ಆಷಾಢ ಮಾಸದಲ್ಲಿ 3 ದಿನಗಳ ಕಾಲ ಈ ದೇವಾಲಯವನ್ನ ಮುಚ್ಚಲಾಗುತ್ತೆ. ಈ 3 ದಿನಗಳಲ್ಲಿ ದೇವಿ ಮಾತೆ ಮುಟ್ಟಾಗುತ್ತಾರೆ ಎಂಬ ಪ್ರತೀತಿ ಇದೆ. ಈ ದಿನಗಳಲ್ಲಿ ಪೂಜಾರಿಗಳು ಸಹ ದೇವಾಲಯ ಪ್ರವೇಶಿಸುವುದು ಇಲ್ಲ.
ಈ 3 ದಿನಗಳಲ್ಲಿ ಇಲ್ಲಿ ಜಾತ್ರೆ ನಡೆಯುತ್ತದೆ. ಇದನ್ನ ಅಂಬುವಾಚಿ ಜಾತ್ರೆ ಎಂದು ಕೂಡ ಕರೆಯಲಾಗುತ್ತೆ. ಮೂರನೆಯದಾಗಿ ಇದು ಇಲಿಗಳ ದೇವಾಲಯ. ರಾಜಸ್ಥಾನದ ಬಿಕಾನೇರಿನಿಂದ 30 ಕಿಲೋಮೀಟರ್ ದೂರದಲ್ಲಿರುವ ಕರ್ಣಿ ಮಾತಾ ದೇವಾಲಯ. ಈ ದೇವಾಲಯವನ್ನ ಇಲಿಗಳ ದೇವಾಲಯ ಎಂದು ಕರೆಯುತ್ತಾರೆ. ಈ ದೇವಾಲಯದಲ್ಲಿ ಒಂದೆರಡಲ್ಲ, ಬದಲಾಗಿ 20,000ಕ್ಕೂ ಹೆಚ್ಚು ಇಲಿಗಳು ಇದೆ ಅಂತ ಹೇಳಿದ್ರೆ ನಿಮಗೆ ಅಚ್ಚರಿಯಾಗುವುದು ಖಂಡಿತ. ಇದೇ ಕಾರಣಕ್ಕೆ ಇದನ್ನ ಇಲಿಗಳ ದೇವಾಲಯ ಎಂದು ಕರೆಯಲಾಗುತ್ತೆ. ಜನರು ಇವುಗಳನ್ನ ದೇವಿಯ ಭಕ್ತರೆಂದು ಪರಿಗಣಿಸುತ್ತಾರೆ. ಇನ್ನು ಇಲ್ಲಿ ಇಳಿ ತಿಂದ ಪ್ರಸಾದ ಸೇವನೆ. ಈ ದೇವಾಲಯದಲ್ಲಿ ಜನರು ಯಾವುದೇ ಪ್ರಸಾದವನ್ನ ಅರ್ಪಿಸಿದರೂ ಮೊದಲು ಇಲಿಗಳು ಆ ಪ್ರಸಾದವನ್ನ ತಿನ್ನುತ್ತವೆ ಮತ್ತು ನಂತರ ಭಕ್ತರು ಸಹ ಅದೇ ಪ್ರಸಾದವನ್ನ ಸೇವಿಸುತ್ತಾರೆ. ಜನರು ಈ ಪ್ರಸಾದವನ್ನ ಪವಾಡ ಎಂದು ಪರಿಗಣಿಸುತ್ತಾರೆ. ಯಾಕಂದ್ರೆ ಇಲ್ಲಿಯವರೆಗೆ ಇಲಿಗಳು ತಿಂದ ಪ್ರಸಾದವನ್ನ ಸೇವಿಸಿ ಯಾರಿಗೂ ಯಾವುದೇ ಕಾಯಿಲೆ ಕೂಡ ಬಂದಿಲ್ಲ. ಇನ್ನು ಇಲ್ಲಿನ ವಿಶೇಷ ಏನಂದ್ರೆ ಬಿಳಿ ಇಲಿ ಕಾಣಿಸಿಕೊಂಡರೆ ಪವಾಡ ಅಂತಾನೆ ಹೇಳ್ಬೋದು. ಇಲ್ಲಿ ಸಾವಿರಾರು ಕಪ್ಪು ಇಲಿಗಳು ಇವೆ, ಆದರೆ ಬಿಳಿ ಇಲಿಗಳು ಬಹಳ ಕಡಿಮೆ ಸಂಖ್ಯೆಯಲ್ಲಿದೆ. ಅದು ಬಹಳ ವಿರಳವಾಗಿ ಕಾಣಿಸಿಕೊಳ್ಳುತ್ತೆ. ಯಾರಿಗಾದ್ರೂ ಬಿಳಿ ಇಲಿ ಕಾಣಿಸಿಕೊಂಡರೆ ಅವರ ಮೇಲೆ ದೇವಿಯ ಕೃಪೆ ಇದೆ ಮತ್ತು ಅವರ ಜೀವನದ ಸಮಸ್ಯೆಗಳು ದೂರವಾಗುತ್ತೆ ಎಂದು ಕೂಡ ಹೇಳಲಾಗುತ್ತೆ. ನಾಲ್ಕನೆಯದಾಗಿ ದೇವಿ ಅಗ್ನಿ ಸ್ನಾನ ಮಾಡುವ ದೇವಸ್ಥಾನ. ರಾಜಸ್ಥಾನದ ಉದಯಪುರ ಜಿಲ್ಲೆಯಲ್ಲಿ ಬಂಬೋರ ಎಂಬ ಪ್ರಸಿದ್ಧ ದೇವಾಲಯವಿದೆ. ಇದನ್ನ ಇಡಾನ ಮಾತಾ ದೇವಾಲಯ ಎಂದು ಕರೆಯುತ್ತಾರೆ. ಈ ದೇವಾಲಯದ ವಿಶೇಷವೆಂದರೆ ಇಲ್ಲಿ ಯಾವಾಗಲೂ ಹಠಾತ್ತನೆ ಬೆಂಕಿ ಕಾಣಿಸಿಕೊಳ್ಳುತ್ತವೆ. ಇಲ್ಲಿ ದೇವಿ ಸ್ವಂತ ಇಚ್ಛೆಯಿಂದ ಅಗ್ನಿಸ್ನಾನ ಮಾಡುತ್ತಾಳೆ ಎಂಬ ಪ್ರತೀತಿ ಇದೆ. ಆದ್ದರಿಂದ ದೇವಿಯ ಈ ಪವಾಡದ ಮುಂದೆ ಎಲ್ಲರೂ ತಲೆಬಾಗುತ್ತಾರೆ. ಇನ್ನು ಬೆಂಕಿ ಹೇಗೆ ಹೊತ್ತಿಕೊಳ್ಳುತ್ತದೆ ಎಂದು ಯಾರಿಗೂ ತಿಳಿದಿಲ್ಲ. ಈ ದೇವಾಲಯದಲ್ಲಿ ಹಠಾತ್ತನೆ ಬೆಂಕಿ ಹೇಗೆ ಹೊತ್ತಿಕೊಳ್ಳುತ್ತದೆ ಎಂಬುದು ಇಲ್ಲಿವರೆಗೂ ಯಾರೂ ಕಂಡುಹಿಡಿಯಲು ಸಾಧ್ಯ ಕೂಡ ಆಗಿಲ್ಲ. ಈ ಬೆಂಕಿ ಯಾವಾಗ ಹೊತ್ತಿಕೊಳ್ಳುತ್ತದೆ, ಎಷ್ಟು ದಿನ ಉರಿಯುತ್ತದೆ ಮತ್ತು ಯಾವಾಗ ಆರುತ್ತದೆ, ಇದರ ಬಗ್ಗೆ ಯಾರಿಗೂ ಕೂಡ ತಿಳಿದಿಲ್ಲ. ನವರಾತ್ರಿ ಮತ್ತು ಇತರೆ ವಿಶೇಷ ಸಂದರ್ಭಗಳಲ್ಲಿ ಇಲ್ಲಿ ಭಕ್ತರ ದಂಡು ಹರಿದು ಬರುತ್ತೆ. ದೇವಿಯ ಪ್ರತಿಮೆಗೆ ಯಾವುದೇ ಹಾನಿ ಕೂಡ ಆಗೋದಿಲ್ಲ. ಈ ದೇವಾಲಯದಲ್ಲಿ ಬೆಂಕಿ ಕಾಣಿಸಿಕೊಂಡಾಗ ದೇವಿ ಮಾತೆಯ ಎಲ್ಲ ಬಟ್ಟೆಗಳು ಸುಟ್ಟು ಹೋಗುತ್ತವೆ, ಆದರೆ ವಿಗ್ರಹ ಸುರಕ್ಷಿತವಾಗಿರುತ್ತೆ. ಈ ಬೆಂಕಿ ಎಷ್ಟು ಭೀಕರವಾಗಿರುತ್ತದೆ ಅಂದರೆ ಅದರ ಜ್ವಾಲೆಗಳು 20ರಿಂದ 25 ಅಡಿ ಎತ್ತರಕ್ಕೆ ಇರುತ್ತೆ. ಆದರೆ ದೇವಿಯ ವಿಗ್ರಹ ಸುರಕ್ಷಿತವಾಗಿರುವುದು ಒಂದು ರಹಸ್ಯ. ಐದನೆಯದಾಗಿ ವರ್ಷದಲ್ಲಿ 7 ದಿನ ತೆರೆಯುವ ಹಾಸನಾಂಬ ದೇವಾಲಯ. ಕರ್ನಾಟಕದ ಹಾಸನ ಜಿಲ್ಲೆಯಲ್ಲಿ ಹಾಸನಾಂಬ ದೇವಿಯ ಪ್ರಸಿದ್ಧ ದೇವಾಲಯವಿದೆ. ಈ ದೇವಾಲಯವು ವರ್ಷದಲ್ಲಿ ಕೇವಲ 7 ದಿನಗಳ ಕಾಲ ದೀಪಾವಳಿಯ ಸಂದರ್ಭದಲ್ಲಿ ತೆರೆದಿರುತ್ತದೆ. ಉಳಿದ ದಿನಗಳಲ್ಲಿ ಈ ದೇವಾಲಯವು ಮುಚ್ಚಿರುತ್ತದೆ. ಈ 7 ದಿನಗಳಲ್ಲಿ ಇಲ್ಲಿ ಭಕ್ತರ ದಂಡೆ ಹರಿದು ಬರುತ್ತೆ. ಭಾರತದಲ್ಲಿ ಇದು ತನ್ನದೇ ಆದ ವಿಶಿಷ್ಟ ದೇವಾಲಯಗಳಲ್ಲಿ ಒಂದಾಗಿದೆ.
ಈ ದೇವಾಲಯದಲ್ಲಿ ದೀಪ ಉರಿಯುತ್ತಲೇ ಇರುತ್ತೆ. ಈ ದೇವಾಲಯವನ್ನು ಮುಚ್ಚಿದಾಗ ಇಲ್ಲಿ ಒಂದು ದೀಪದಲ್ಲಿ ಎಣ್ಣೆ ತುಂಬಿ ಉರಿಸಲಾಗುತ್ತೆ. ಒಂದು ವರ್ಷದ ನಂತರ ದೇವಾಲಯದ ಬಾಗಿಲು ತೆರೆದಾಗ ಆ ದೀಪ ಉರಿಯುತ್ತಲೇ ಕಂಡುಬರುತ್ತೆ. ಆದರೆ ಆ ದೀಪದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಎಣ್ಣೆಯನ್ನ ಹಾಕಲಾಗುತ್ತೆ. ಇಂದಿಗೂ ಈ ರಹಸ್ಯವನ್ನ ಯಾರೂ ಬಿಡಿಸಲು ಸಾಧ್ಯವಾಗಿಲ್ಲ. ಇನ್ನು ಹೂಗಳು ಕೂಡ ತಾಜಾವಾಗಿರುತ್ತೆ. ಈ ದೇವಾಲಯಕ್ಕೆ ಸಂಬಂಧಿಸಿದ ಮತ್ತೊಂದು ವಿಶೇಷವೆಂದರೆ ದೇವಾಲಯದ ಬಾಗಿಲು ಮುಚ್ಚುವ ಸಮಯದಲ್ಲಿ ಇಲ್ಲಿ ದೇವಿಗೆ ಅರ್ಪಿಸಲಾಗುವ ಹೂಗಳು ಒಂದು ವರ್ಷದ ನಂತರ ಬಾಗಿಲು ತೆರೆದಾಗ ತಾಜಾವಾಗಿರುತ್ತೆ. ಅಂದರೆ ಒಂದು ವರ್ಷದ ನಂತರವೂ ಆ ಹೂಗಳು ಒಣಗುವುದಿಲ್ಲ ಮತ್ತು ಅದರ ತಾಜಾತನ ಉಳಿದಿರುತ್ತೆ.